ಬೆಟ್ಟದ ಮೇಲಿಂದ ಓಡೋಡಿ ಬಂದ ಕಾವೇರಿ ವಯ್ಯಾರಿ, ಹಾಡಿನಲ್ಲಿ ನಲಿ ಮಯೂರಿ.
ಏನ್ ಕಾಲ ಬಂತಪ್ಪ, ಯಾಳಾದ ಕಂಪ್ಯೂಟರ್ ಕಾಲದಾಗ ಹುಡ್ಗ ಹುಡುಗಿರು ಪ್ರೀತಿ ಪ್ರೇಮ ಪ್ರಣಯ ಅನ್ಕೊಂಡು ನಮ್ಮಂತ ಬ್ರೋಕರ್ ಮಾಡೋ ಕೆಲಸಕ್ಕೆ ಬಾಯಿ ಮಣ್ಣಾಕ್ಬಿಟ್ರು. ಹೀಗೆ ಆದ್ರೆ ನಮ್ಮ ಜೀವನ ಹೆಂಗಪ್ಪ ಮಾಡೋದು? ನೋಡ್ರಿ, ನಿಮ್ಮೂರಲ್ಲಿ ಹುಡುಗ ಹುಡುಗಿರು ಮತ್ತು ಗಂಡಸತಿ ವಿಧವೆಯರು ಯಾರೇ ಆಗ್ಲಿ ಈ ಬಂದಿ ಬ್ರೋಕರ್ಸ್ ಇದ್ದನ್ ಭೇಟಿ ಮಾಡ್ರಿ. ನಿಮ್ಮ ಯೋಗ್ಯತೆ ತಕ್ಕನಾಗೆ ವರ ಮತ್ತು ಕಣ್ಣೀರನ್ನ ಹುಡುಕಿ ಮದುವೆ ಮಾಡಿಸ್ತೀನಿ. ಆದ್ರೆ ನನಗೆ ಕೊಡ್ಬೇಕಾದ ದಕ್ಷಿಣೆ, ಬಟ್ಟೆ ಇನ್ನೂ ಏನಾದ್ರು ಕೊಡ್ಬೇಕು ಅನ್ಸಿದ್ರೆ ಮದುವೆ ಮುಂಚೆ ಕೊಟ್ಬಿಟ್ರಿ, ಇಲ್ಲ ಅಂದ್ರೆ ನಿಮ್ ಕೆಲಸ ಆಗಲ್ಲ.
ಮಾವ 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 ಮಾವ,
ಸ್ಟಾಪ್ ಸ್ಟಾಪ್ ಸ್ಟಾಪ್. ಏನೇ ಒಳ್ಳೆ ದನ ನುಗ್ತ ನುಗ್ತಾ ಐತಲ್ಲ, ಏನಾಯ್ತು ನಿನ್ಗೆ?
ನೋಡು ನೋಡು ನೋಡು, ನೀನ್ ಈ ಥರ ಎಲ್ಲ ಮಾತಾಡಿದ್ರೆ ನನಗೆ ಕೆಟ್ಟು ಕೋಪ ಬರುತ್ತೆ ಅಷ್ಟೇ. ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಪ್ರೀತಿಯಿಂದ ನಮ್ಮ ಮಾವ ಅಂತ ಬಂದ್ರೆ ನೀನ್ ನೋಡಿದ್ರೆ ಸಿಡುಕ್ ಮುತಿ ಸಿದ್ದಪ್ಪ ಮಾಡ್ದಂಗ ಆಡ್ತೀಯ. ನೀನ್ ಈ ಥರ ಎಲ್ಲ ಮಾತಾಡಿದ್ರೆ ನಾನು ಏನಾದ್ರೂ ಮಾಡ್ಕೊಂಡು ಸತ್ತು ಬಿಡ್ತೀನಿ ಅಷ್ಟೇ.
ಬೇಡ ಚಲ್ವಿ, ಬೇಡ ಚಲ್ವಿ, ಈಗೆಲ್ಲ ಯಾಕೆ ಬೇಜಾರು ಮಾಡ್ಕೊತೀಯ ಚಲ್ವಿ?
ಹ್ಮ್
ಏನೋ ಕೋಪದಲ್ಲಿ ನನ್ಬಿಟ್ಟೆ, ನನ್ನಿಂದ ನಿಂಗೆ ಏನಾಗಬೇಕಾಯ್ತು?
ಮಾವ ಮಾವ, ನಿನಗೆ ಅಂತ ತಟ್ಟೆಲಿ ಊಟ ಎಲ್ಲ ಹಾಕಿಟ್ಟಿದ್ದೀನಿ, ನೀನ್ ನೋಡಿದ್ರೆ ಅದನ್ನ ತಿನ್ನಲೇ ಬಂದ್ಬಿಟ್ಟಿದೀಯ. ನೋಡು, ಬರ್ತಾ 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 ಎಷ್ಟೊಂದು ಸೊರಗು ಹೋಯ್ತಾ ಇದೀಯ ನೀನು. ಹ್ಞೂ, ಬರ್ತಾ ಬರ್ತಾ ತುಂಬಾ ಸಣ್ಣ ಆಯ್ತಾ ಇದೀಯ ಮಾವ. ಹೋದ್ ಸತಿನೇ ಹೇಳಿದಾರೆ ಮೈಸೂರು ಅರಮನೆಯವರು, ಇನ್ ಮುಂದೆ ಅಂಬಾರಿ ಓರೋದಕ್ಕೆ ಆನೆ ಮರಿ ಬೇಡ, ನಿಮ್ಮ ಮಾವನ್ನೇ ಕಳ್ಸು ಅಂತ. ನೀನ್ ನೋಡಿದ್ರೆ ಇಷ್ಟೊಂದು ಸೊರಗಾದ್ರೆ ಅಂಬಾರಿ ಹೆಂಗ್ ಓದ್ಕೋತೀಯ ನೀನು ಅಂತ. ನನಗೆ ನೀನ್ ಬಿಟ್ರೆ ಬೇರೆ ಯಾರಿದ್ದಾರೆ ಮಾವ? ನೀನೇ ತಾನೇ ಮಾವ ನನಗೆ ದಿಕ್ಕು.
ಅಲ್ಲ ಚಲ್ವಿ, ಯಾರೋ ಒಬ್ಬ ಗಿರಾಕಿ ಬತ್ತೀನಿ ಅಂತ ಹೇಳಿದ, ಅವನಿಗೋಸ್ಕರ ಕಾಯ್ತಾ ಇದ್ದೆ.
ಆ ಆ
ಅವನೇ ಬಂದು ಊಟ ತಿಂಡಿ ಎಲ್ಲ ಅವನೇ ಕೊಡ್ತೀನಿ ಅಂತ ಹೇಳಿದ. ನಾವು ಚೆನ್ನಾಗಿರುವಾಗಲೇ ನಮ್ಮನೆ ಊಟ ತಿಂಡಿ ಎಲ್ಲ ಮಿಕ್ಸಿ ಹೆಚ್ಚಿಗೆ ಹಣ ಮಾಡಬೇಕು ಚಲ್ವಿ, ಹೆಚ್ಚಿಗೆ ಹಣ ಮಾಡಬೇಕು.
ಓಹೋ, ಹಣ ಉಳ್ಸೋದನ್ನ ನೀನ್ ನೋಡೇ ಕಲಿಬೇಕು ಮಾವ. ಜಿಪುಣ್ತನ ಅಂದ್ರೆ ನೀನೇ ನೋಡು. ಅಂದ್ರೆ ಈಗ ನಿನ್ಗೆ ಊಟ ಬೇಡ ಅಂತ ಹೇಳ್ತಾ ಇದೀಯ?
ಚೆಲುವಿ, ಒಟ್ಟಸ್ತಾಗ ನಾನೇ ಮನೆಗೆ ಬರ್ತೀನಿ, ನನ್ನ ಹುಡ್ಕೊಂಡು ನೀನು ಬರೋಕೆ ಹೋಗಬೇಡ.
ಆ ಆ ಯಾಕೆ?
ಇವತ್ತಿನ ಕಾಲದಲ್ಲಿ ಈ ಊರಲ್ಲಿ ಪಡ್ಡೆ ಹುಡುಗರು ಕಣ್ಣುಗಳು ಸರಿಲ್ಲ.
ಹ್ಮ್ ಹ್ಮ್
ನಿನಗೆ ಬಿಡುವ ಜಾಗ ಬಿಟ್ಟು
ಏನ್ ಮಾವ ಅದ್ ಹೇಳು ಮಾವ ಸೇರ್ಸಿ.
ಕಣ್ಣ ಮಾಡಬಾರ್ದ ಮಾಡ್ಬಿಡ್ತಾರೆ. ಅದಕ್ಕೆ ಹಂಗೆ ಹೇಳಿದೆ.
ಏ ಏನ್ ಮಾವ ನೀನು ಯಾವಾಗ ನೋಡಿದ್ರು ಬರೀ ಕೆಟ್ಟದನ್ನೇ ಯೋಚನೆ ಮಾಡ್ತಾ ಇರ್ತೀಯ. ಸ್ವಲ್ಪನಾದ್ರೂ ಒಳ್ಳೇದನ್ನ ಯೋಚನೆ ಮಾಡ್ಬೇಕು ಮಾವ.
ಇವತ್ತಿನ ಕಾಲ ಕೆಟ್ಟದ್ದು ಚೆಲುವಿ, ಅದಕ್ಕೆ ಹಂಗೆ ಹೇಳ್ದೆ.
ಆ ನೀ ಬರೀ ಹಿಂಗೆ ಹೊಂಟು ಬಿಡು ನೀನು. ಓ
ಮಾತಾಡ್ಸಿದ್ದವ್ರಿಗೆ ನಮಸ್ಕಾರ.
ಓ ಸಾಧು, ಏನೇ ಸಮಾಚಾರ?
ಏನು ಇಲ್ಲ, ನಿಮ್ಮ ಮನೆ ಹತ್ರ ಹೋಗಿದ್ದೆ, ನೀವು ಇಲ್ಲಿದ್ದೀರಾ ಅಂತ ಗೊತ್ತಾಯ್ತು, ಇಲ್ಲಿಗೆ ಬಂದೆ ನೋಡು.
ಅಂತೂ ಇಂತೂ ಬ್ರೋಕರ್ಸ್ ಇದ್ದ ಹುಡುಗ ಬಂದಿದ್ದ ವಿಚಾರ ಏನು?
ಏನು ಇಲ್ಲ, ತೊರೆ ಚಾಕನಹಳ್ಳಿ ಬೀದಿಲೆಲ್ಲ ಹುಡುಕಿ ಸಾಕಾಗೋಯ್ತು ನೋಡು. ನಿಮ್ಮ ಹತ್ರ ಸಿಗುತ್ತೆ ಅಂತ ಒಂದು ಹುಡುಗಿ ಹುಡುಕ ಬಂದೆ ನೋಡು.
ಸಾಧು, ಹುಡುಗಿ ಯಾರಿಗೆ? ಅವರು ನನಗೆ ಹೆಚ್ಚಾಗಿ ಕಮಿಷನ್ ಕೊಡ್ತಾರ?
ಯಾರಿಗೆ ಅಂದ್ರೆ ನನ್ಗೆ. ನಾ ಏನು ಗಂಡಸಲ್ವಾ?
ಓ
ನಿನ್ಗೇನು ಮದುವೆ ಏಜ್ ಆಗ್ಲಿಲ್ವಾ?
ಹೇಳು
ನಿನ್ಗೆ ಎಷ್ಟು ಬೇಕು ಹೇಳು, ನಿಂಗೆ ರೊಕ್ಕ ಕೊಟ್ಟೆ ಬಿಡ್ತೀನಿ ನೋಡು.
ಅಲ್ಲ, ಹುಚ್ಚೆಲ್ಲ ಬೆಪ್ಪೆಲ್ಲ ಸೀಲು ಅಂದಂಗೆ ಹೊಲ ಉಳ್ಳು ಪರಲ್ಲ, ಕೆಲಸ ಮಾಡು ಪರಲ್ಲ, ಉಂಡಾಡಿ ಗುಳ್ಳಂಗೆ ತೊರೆ ಚಕ್ರ ಬೀದಿ ಬೀದಿ ಸುತ್ಕೊಂಡು ನಿಂತಿದ್ದೀಯ. ನಿನಗೆ ಯಾರೆಲ್ಲ ಕೊಟ್ಟರು ಎಣ್ಣ?
ಅಲ್ಲ ಬೊಡ್ಡಿ ಮಗನೇ ಸಿದ್ಧ, ನಿನ್ಗೆ ಒಂದು ಗತಿ ಕಾಣಿಸ್ಬೇಕು ನೋಡು. ನಿನ್ ಮಾವನ ಮಗಳು ಚೆಲುವಿಗೆ ಲೈನ್ ಹಾಕಿ ಒತ್ತಾಕ ಹೋಗ್ಲಿಲ್ಲ ಅಂದ್ರೆ ನಾನು ಗುಂಡಾಡಿ ಗುಂಡ ಅಲ್ಲ.
ಲೇ ಸಾಧು, ಏನು ಆಳವಾಗಿ ಯೋಚನೆ ಮಾಡ್ತಾ ಇದೀಯಾ?
ಚೆಲುವೆ
ಚೆಲುವೆ ಚೆಲುವೆ ಬಾ, ನೀನು ಇಲ್ಲಿ ಜಾಸ್ತಿ ಹೊತ್ತಿರಬೇಡ, ನೀನು ಮನೆಗೆ ಹೊರಡು.
ಮಾವ. ಸರಿ ಮಾವ. ಹಾ
ನಾನು ಜಯಸೂರ್ಯ ಮತ್ತು ಸತ್ಯರಾಜ್ ನೋಡ್ಕೊಂಡು ನಾನು ಬರ್ತೀನಿ, ನೀನು ನಡಿ ಮನೆಗೆ.
ನಾ ಹೋಗ್ತೀನಿ ಹೋಗು ಮಾವ, ನಾ ಹೋಯ್ತೀನಿ ಹೋಗು.
ಸಾಧು ಬಾರ ಹೋಗೋಣ.
ಸಿದ್ದಣ್ಣ ನಡಿ ಮುಂದೆಡೆ.
ನಿನ್ ಕಡೆ ಬರ್ತೀನಿ ನೋಡು.
ಸೆಲ್ವಿ ಬಾಯಲೆ, ಇವತ್ತು ಕೆಟ್ಟ ಕಾಲ, ಇವನ್ ಬೇರೆ ಸರಿಲ್ಲ. ನೋಡೋಕೆ ತೆಳಗೆ ಬೆಳಗ್ಗೆ ಅವನೇ, ಇನ್ನು ಕಾಲು ನೋಡ್ರೆ ಸೊಟ್ಟಾಕ ನಿಂತವನೆ. ಇವನಿಗೆ ಬೇಗ ಮನೆಗೆ ಹೋಯ್ತಿದ್ದೆ ಹೇಳ್ಬಿಟ್ಟು ಜೂಟಾಗು.
ಆ ಹೋಗ್ಲಿ ಬಿಡು ಮಾವ, ಕಾಲ್ ಸೊತ್ತಾಗಿದ್ರೇನು ಬೇರೆ ಪಾರ್ಟ್ಸ್ಗಳೆಲ್ಲ ನೆಟ್ಗೆ ಅವಲ್ಲ.
ಸೊ ಚೆಕ್ ಮಾಡಿ ನೋಡ್ಮ.
ನೋಡವ ಬಿಡು, ನೋಡ್ಕೊಳವ.
ನಾನು ಬರ್ಲಾ ಬರ್ಲಾ ಬರ್ಲಾ?
ನೀವ್ ಹೋಗ್ ಮಾವ, ನಾನ್ ನೋಡ್ಕತೀನಿ ಅವನ್ನ. ಹೋಗ್ ಮಾವ.
ಚೆಲುವೆ ಚೆಲುವೆ, ನಿಮ್ಮ ಮಾವ ತುಂಬಾ ಕೆಟ್ಟವಾಗ ನೋಡು.
ಆ ಏನಪ್ಪ? ಲೇಗಿ ಅಂತ ಮಾತಾಡ್ಸ್ತಾ ಇದೀಯ ಮಗನೇ, ಹೆಂಗೈತೆ? ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳದನ್ ಕಲ್ತ್ಕೋ, ಇಲ್ಲ ಅಂದ್ರೆ ಕಿತ್ತು ಕೈ ಕೊಟ್ಬಿಡ್ತೀನಿ.
ಮಾಡೋದ್ ಮನೆ ಮನೆ ಮೂರ್ಖ ಅಂದಂಗೆ ಮರ್ಯಾದೆ ಬೇರೆ ಕೊಡ್ಬೇಕಂತ, ಮರ್ಯಾದೆ ಬೇರೆ.
ಹೆಂಗಿದೆಯೋ ಗೊತ್ತಲ್ಲ ನೀನು, ಕುಂಬಳಕಾಯಿನ ಜಜ್ಬಿಟ್ರೆ ಆಯ್ತದಲ್ಲ, ಹಂಗಿದೀಯ ನೋಡು ನೀನು. ಮನ್ಸಲ್ಲಿ ಏನೋ ಮಾತಾಡ್ತಾರ ಹಾಗಿದೆ, ಹೆಂಗೈತೆ ಮೈಗೆ?
ಏ ಚೆಲುವೆ, ನೀನು ನಿಮ್ಮ ಮಾವನಂಗೆ ಬರೀ ತುಂಬಾ ಕೆಟ್ಟದ್ನೇ ಯತ್ನೆ ಮಾಡ್ತೀಯಲ್ಲ ನೋಡು.
ಆ
ಒಂದ್ ಸ್ವಲ್ಪ ಒಳ್ಳೇದ್ನೇ ಯತ್ನೆ ಮಾಡಿ ನೋಡು, ಇಲ್ಲ ಅಂದ್ರೆ ಬರೀ ಕೆಟ್ಟದ್, ಬರೀ ಬರೀ ಎಲ್ಲ ಗಾಚಾರ್ ಕೆಲಸ ನೋಡು.
ನಿನ್ನ ಬಗ್ಗೆ ಒಳ್ಳೇದ್ ಮಾತಾಡ್ಬೇಕಾ ಲೇ? ಮೊದ್ಲು ಅಲ್ಲಿ ಇಲ್ಲಿ ಅಬ್ಬೆ ಪಾರಿ ತರ ಅಲಿಯೋದನ್ನ ಬಿಟ್ಬಿಟ್ಟು ನೆಟ್ಟಿಗೆ ಒಂದ್ ಕಡೆ ದುಡಿಯೋದನ್ನ ಕಲ್ತ್ಕೋ, ಚೆನ್ನಾಗಿ ದುಡ್ಡು ಮಾಡು. ಆಗ ಹೆಣ್ಗಳು ಹುಡಿಕೊಂಡ್ ಬರ್ತವೆ ನಿನ್ನ ಹತ್ರ. ಆವಾಗ ಒಂದ್ ಮದ್ವೆ ಆಗುವಂತೆ. ಅಬ್ಬೆ ಪಾರಿ ತರ ನಿಂತ್ಕೊಂಡಿರೋ ಅಬ್ಬೆ ಪಾರಿ ಮುದೇವಿ.
ಚೆಲುವೆ, ನಾನು ಕಾಗೆ ಕಪ್ಗಿದ್ರು ಅದು ಕಪ್ ವೈಟ್ ಗದೆ ಅಂತ ಮಾಡೋ ನಿಪುಣ ಇವನು.
ಏನೋ? ಆ ಓಹೋ, ಹಾ
ಈ ಸಾಧು ಮಹಾರಾಜ್
ಹಾ, ಹೇಳು ಮುಂದಕ್ಕೆ ಹೇಳು.
ಸರಿಯಾದ ಸಮಯದಲ್ಲಿ ಪಾಠ ಮಾಡಿ
ಆ ಆ
ನಿನ್ ಗೆಳೆಯ ಪ್ರೀತಿ ಮಾಡ್ತೀನಿ ನೋಡು.
ನೀನು ಪಾಠ ಲೇಸ್ ನೆಟ್ಟಿಗೆ ಉಗುಳು ನುಂಗಕ್ ಬರ್ತಿ ಹಿಂಗಂತೀಯ ನೀನು?
ಹಾ ಹಾ,
ನನಗೆ ಪಾಠ ಮಾಡ್ತೀಯಾ? ಹೋಗಲೇ ಹೋಗು. ಏನ್ ದೊಡ್ಡ ಹಳ್ಳಿ ಮೇಷ್ಟ್ರು ಇವನು ಬಂದ್ಬಿಟ್ಟ ಪಾಠ ಮಾಡ್ತೀನಿ.
ಏ ಚೆಲುವೆ, ಏನಾರ ಮಾಡಿ ಏನಾರ ಮಾಡಿ ನಿನ್ನ ಇಷ್ಟಪಟ್ಟು.